ನೀವು ನೋಡ್ತಾ ಇದ್ದೀರಾ ಈ ವಿಡಿಯೋದಲ್ಲಿ ಒಂದು ಪುರಾತನ ದೇವಸ್ಥಾನದ ಬಗ್ಗೆ ಸಂಪೂರ್ಣ ಇತಿಹಾಸ. ಛತ್ರಪತಿ ಶಿವಾಜಿ ಮಹಾರಾಜರ ತಂದೆ ಸಯ್ಯಾಜಿ ಮಹಾರಾಜರ ಕಾಲದಿಂದಲೂ ತುಂಬ ಹಳೆಯದಾದಂತಹ ಈ ದೇವಸ್ಥಾನ. ಶಿವಾಜಿ ಮಹಾರಾಜರ ಅಣ್ಣ ಈ ದೇವಸ್ಥಾನನ ವಶಪಡಿಸ್ಕೊಂಡು ಈ ದೇವಸ್ಥಾನದಲ್ಲಿ ಪ್ರತಿನಿತ್ಯ ಪೂಜೆ ಕಾರ್ಯಗಳನ್ನು ನಡೆಸ್ಕೊಂಡು ಬರ್ತಾರೆ. ದಟ್ಟವಾದ ಅರಣ್ಯಗಳ ಮಧ್ಯದಲ್ಲಿ ಇರುವಂತಹ ಈ ಶಿವಲಿಂಗ, ಹಾಗಾಗಿ ಇದನ್ನು ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ ಅಂತ ಕರೀತಾರೆ. ಯಾಕಂದರೆ ಇದು ಕಾಡಲ್ಲಿ ಉದ್ಭವಲಿಂಗ ಆಗಿ ಸಿಕ್ಕಿರೋದು. ಸೊ ಈ ಉದ್ಭವಲಿಂಗ ದೊಡ್ಡವಾದ ಕಾಡಲ್ಲಿ ಸಿಕ್ಕಿರೋದ್ರಿಂದ ಕಾಡು ಮಲ್ಲಿಕಾರ್ಜುನ ಅಂತ ಈ ದೇವಸ್ಥಾನನ ಕರೀತಾರೆ. ಅದುವೇ ಮಲ್ಲೇಶ್ವರಮಲ್ಲಿರುವಂತಹ ಕಾಡು ಮಲ್ಲಿಕಾರ್ಜುನ ದೇವಸ್ಥಾನ. ಅದರ ಬಗ್ಗೆಯೇ ಇಂದಿನ ಈ ವಿಡಿಯೋ. ಬನ್ನಿ ತಿಳಿಯೋಣ ಇದರ ಬಗ್ಗೆ, ಬನ್ನಿ.
ಸೊ ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಶಶಿಕುಮಾರ್. ಜೈ ಬ್ರಹ್ಮಲಿಂಗೇಶ್ವರ ಸ್ವಾಮಿ. ಇವತ್ತು ಬೆಂಗಳೂರಲ್ಲಿ ಒಂದು ಪುರಾತನವಾದ ದೇವಸ್ಥಾನಗಳು, ಅದರಲ್ಲಿ ಒಂದು ಪುರಾತನ ದೇವಸ್ಥಾನ ನೋಡೋಕ್ಕೆ ಅಂತ ಬಂದಿದ್ದೀನಿ. ಸೊ ಈ ಪ್ರದೇಶ ಫಸ್ಟು ಒಂಥರ ಕಾಡಾಗಿತ್ತು. ಸೊ ಕಾಡು ಮಧ್ಯದಲ್ಲಿ ಒಂದು ಉದ್ಭವ ಶಿವಲಿಂಗ ಆಗಿರೋದ್ರಿಂದ ಕಾಡು ಮಲ್ಲಿಕಾರ್ಜುನ ಅಂತ ಇದಕ್ಕೆ ಹೆಸರು ಬಂದಿದೆ. I hope ನಿಮಗೆ ಯಾವ ದೇವಸ್ಥಾನದ ಬಗ್ಗೆ ನಾನು ಮಾತಾಡ್ತಿದ್ದೀನಿ ಅಂತ ನಿಮಗೆ ಗೊತ್ತಿರಬೇಕು, ಮಲ್ಲೇಶ್ವರಂನಲ್ಲಿರುವಂತಹ ಕಾಡು ಮಲ್ಲಿಕಾರ್ಜುನ ದೇವಸ್ಥಾನದ ಬಗ್ಗೆ. ಸೊ ಈ ವಿಸ್ಮಯ ತಿಳಿತಾ ಇದ್ರೆ ಒಂಥರ ಖುಷಿ ಆಗುತ್ತೆ. ಬನ್ನಿ, ಆ ದೇವಸ್ಥಾನದ ಬಗ್ಗೆ ದೇವ್ರ ದರ್ಶನ ನಿಮಗೆ ತೋರಿಸ್ತೀನಿ.
ಬೆಂಗಳೂರಿನ ಹೈಫೈ ಏರಿಯಾಗಳಲ್ಲಿ ಒಂದಾದಂತಹ ನಮ್ಮ ಮಲ್ಲೇಶ್ವರಂನ ಸಂಪಿಗೆ ರೋಡಿನ 15ನೇ ಅಡ್ಡ ರಸ್ತೆಯಲ್ಲಿರುವಂತಹ ಈ ದೇವಸ್ಥಾನವೇ ಕಾಡು ಮಲ್ಲಿಕಾರ್ಜುನ ದೇವಸ್ಥಾನ. ಸೊ ಅಂದೊಂದಿತ್ತು ಕಾಲ. ಸೊ ಅವಾಗ ಒಬ್ಬರು ಮಲ್ಲಪ್ಪ ಶೆಟ್ಟಿ ಅನ್ನೋ ವ್ಯಾಪಾರ, ವೀಳ್ಯದೆಲೆ ವ್ಯಾಪಾರ ಮಾಡೋರು ಬೆಂಗಳೂರಿಗೆ ಬಂದು ಪ್ರತಿನಿತ್ಯ ಅವ್ರ ಊರಿಗೆ ವಾಪಸ್ ಹೋಗ್ತಾ ಇರ್ತಾರೆ. ಸೊ ಒಂದಿನ ಅವ್ರ ಊರಿಗೆ ಹೋಗೋಕ್ಕೆ ಟೈಮ್ ಆಗೋಗಿರುತ್ತೆ. ಸೊ ಹಾಗಾಗಿ ಈ ಪ್ರದೇಶದಲ್ಲಿ ಬಂದು ಅವ್ರು ಮಲ್ಕೋತಾರೆ. ಯಾಕಂದರೆ ಈ ಪ್ರದೇಶ ಫುಲ್ಲು ಕಾಡಾಗಿರುತ್ತೆ. ಮಲ್ಕೊಂಡಾಗ ಮಾರನೇ ದಿನ ಅವರು ಊಟ ಮಾಡೋದಕ್ಕೆ ಒಂದು ಅಡುಗೆ ತಯಾರು ಮಾಡೋಕ್ಕೆ ಅಂತ ಒಂದು ಕಲ್ಲುಗಳು ತಗೊಂಡು ಉಪಯೋಗಿಸ್ತಾರೆ. ಬಟ್ ಆ ಅನ್ನ ಇಕ್ಕಿದಾಗ ಅನ್ನದಲ್ಲಿ ರಕ್ತ ಬರುತ್ತೆ. ಸೊ ಅವರು ಏನಕ್ಕೆ ರಕ್ತ ಬರ್ತಿದೆ ಅಂತ ಅವರು ಚೆಕ್ ಮಾಡಿ ನೋಡಿದಾಗ ಅವರು ಉಪಯೋಗಿಸ್ತಿದ್ದಿದ್ದು ಕಲ್ಲು ಏನಿರುತ್ತೆ ಒಲೆಗೆ, ಆ ಕಲ್ಲು ಒಂದು ಶಿವಲಿಂಗ ರೂಪದಲ್ಲಿರುತ್ತೆ. ಆಮೇಲೆ ಅವರ ತಪ್ಪಿನ ಅರಿವಾಗಿ ಅವರು ಇದು ಸಾಕ್ಷಾತ್ ಶಿವಲಿಂಗನೇ ಅಂತ ನಂಬಿ ಅಲ್ಲೊಂದು ಪುಟ್ಟ ಗುಡಿ ಕಟ್ತಾರೆ. ಆಮೇಲೆ ಬರ್ತಾ ಬರ್ತಾ ಇದೊಂದು ದೇವಸ್ಥಾನ ದೊಡ್ಡದಾಗುತ್ತೆ. ಸೊ ಇವತ್ತು ಇದು ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ ಆಗಿದೆ. ಸೊ ಇದು ಬಂದು ನಮಗೆ ಉದ್ಭವ ಶಿವಲಿಂಗ ಸಿಕ್ಕಿದ್ದು ಒಂದು ಹಿಸ್ಟ್ರಿ ಕಾಡು ಮಲ್ಲಿಕಾರ್ಜುನ ದೇವಸ್ಥಾನದಲ್ಲಿ. ಕಾಡು ಮಲ್ಲಿಕಾರ್ಜುನ ದೇವಸ್ಥಾನವು ಕರ್ನಾಟಕ ಸರ್ಕಾರದ ದತ್ತಿ ಇಲಾಖೆಗೆ ಒಳಪಟ್ಟಿದೆ. ಸೊ ಹಾಗಾಗಿ ಇಲ್ಲಿ ಪ್ರತಿನಿತ್ಯ ಬೆಳಿಗ್ಗೆ ರುದ್ರಾಭಿಷೇಕ ಪೂಜೆ ನಡೆಸುತ್ತಾರೆ. ಸೊ ನೂರಾರು ವರ್ಷಗಳ ಹಿಂದೆ ಬೆಂಗಳೂರಿನ ಕೋಟೆ ಭಾಗದಲ್ಲಿ ಒಂದು ಪ್ಲೇಗ್ ರೋಗ ಅಂತ ಬರುತ್ತೆ. ಅವಾಗ ಎಷ್ಟೊಂದು ಜಾನುವಾರುಗಳು ಸಾಯ್ತಾ ಇರುತ್ತೆ. ಸೊ ಹಾಗಾಗಿ ಜನ ಆ ಊರನ್ನ, ಆ ಜಾಗನ ಬಿಟ್ಟು ಬೇರೆ ಬೇರೆ ಭಾಗಕ್ಕೆ ಬರ್ತಾರೆ, ಉತ್ತರ ಭಾಗ ಮತ್ತು ದಕ್ಷಿಣ ಭಾಗ ಅಂತ. ಈ ಉತ್ತರ ಭಾಗಕ್ಕೆ ಬಂದು ಇಲ್ಲಿ ಸಮೀಪ ಅವರು ವಾಸಿಸ್ತಾ ಇರ್ತಾರೆ. ಇಲ್ಲಿ ಅವಾಗ ಇವೆಲ್ಲ ಬಯಲು ಪ್ರದೇಶ ಆಗಿರುತ್ತೆ ಕಾಡುಗಳಿಂದ. ಸೊ ಹಾಗಾಗಿ ಇದನ್ನು ಮಲ್ಲೇಶ್ವರಂ ಅಂತ ಇವರು ಕರ್ಕೊಂಬರ್ತಾರೆ, ಅಲ್ಲಿ ಮೊದಲೇ ದೇವಸ್ಥಾನ ಇದ್ದಿದ್ದರಿಂದ. ಸೊ ಇದನ್ನು ಕಾಡು ಮಲ್ಲಿಕಾರ್ಜುನ, ತನಂತರ ಮಲ್ಲೇಶ್ವರಂ ಅಂತ ಈ ದೇವರ ಹೆಸರಿಂದನೇ ಈ ಏರಿಯಾಗೆ ಮಲ್ಲೇಶ್ವರಂ ಅಂತ ಬರುತ್ತೆ ಹೆಸರು.
ಇನ್ನು ಈ ದೇವಸ್ಥಾನದಲ್ಲಿ ಶಿವಲಿಂಗ ಜೊತೆ ಬೇರೆ ಬೇರೆ ದೇವರ ವಿಗ್ರಹಗಳನ್ನು ಇಲ್ಲಿ ಇದೆ, ನಾವು ಕಾಣಬಹುದು. ಇನ್ನೊಂದು ವಿಶೇಷ ಏನಪ್ಪ ಅಂದರೆ ಇಲ್ಲಿ ವಿಷ್ಣು ವಿಗ್ರಹನೂ ಇದೆ. ಸೊ ಹಾಗಾಗಿ ಇಲ್ಲಿ ವೈಷ್ಣವರು ಮತ್ತು ಶಿವಭಕ್ತರು ಇಬ್ಬರು ಒಟ್ಟಿಗೆ ಸೇರಿ ಪೂಜೆ ಮಾಡುವಂತಹ ಏಕೈಕ ದೇವಸ್ಥಾನ ಇದೇ ಶ್ರೀ ಮಲ್ಲಿಕಾರ್ಜುನ ದೇವಸ್ಥಾನ. ಆದರೂ ಈ ದೇವಸ್ಥಾನಕ್ಕೆ ಹೋಗಿದ್ರೆ ನಿಮಗೆ ಅನುಭವಕ್ಕೆ ಬಂದಿರುತ್ತೆ, ಒಂಥರ ದೇವಸ್ಥಾನದ ಒಳಗಡೆ ಎಂಟ್ರಿ ಆಗ್ತಿದ್ದಂಗೆ ಒಂದು ಪ್ರಶಾಂತವಾದ ಒಂದು ಪಾರ್ಕಿನ ಒಂದು ನಿಮಗೆ ಕಾಣುತ್ತೆ. ಇಲ್ಲಿ ಒಂಥರ ಪ್ರಶಾಂತವಾಗಿರೋ ವಾತಾವರಣ ಇರುತ್ತೆ. ನೀವು ಹಂಗೆ ಈಚೆ ಹೋದರೆ ಸ್ವಲ್ಪ ಸಂಪಿಗೆ ರೋಡು, ಅಲ್ಲಿ ಗಿಜಿ ಗಿಜ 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 ಅಂತ ಸೌಂಡ್ ಬರ್ತಾ ಇರುತ್ತೆ. ಬಟ್ ಈ ದೇವಸ್ಥಾನದಲ್ಲಿ ತುಂಬ ಪೀಸ್ಫುಲ್ ಆಗಿರುತ್ತೆ ಒಳಗಡೆ ಬಂದರೆ. ಆಮೇಲೆ ನೀವು ಅಶ್ವತ್ಥ ಕತ್ತೆ ನೋಡ್ಬೋದು. ಆಮೇಲೆ ಸಾಲು ಸಾಲು ನಾಗರ ಕಲ್ಲುಗಳು ಇಲ್ಲಿವೆ. ಇಲ್ಲೂ ಬಂದು ಎಲ್ಲ ಭಕ್ತಿ ಭಾವದಿಂದ ಪೂಜೆಗಳು ಮಾಡ್ತಾರೆ ಜನ. ನಮ್ಮ ಹಿಂದೂಗಳ ಹಬ್ಬಗಳು ಬಂತು ಅಂದರೆ ಈ ದೇವಸ್ಥಾನದಲ್ಲಂತೂ ಜನ ಸಿಕ್ಕಾಪಟ್ಟೆ ಬರ್ತಾರೆ. ಹಾಗೆ ಇಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸ್ತಾರೆ, ತುಂಬ ಚೆನ್ನಾಗಿರುತ್ತೆ ಇಲ್ಲಿ ಮಾಡೋದು. ದೇವಸ್ಥಾನ ರೋಡಲ್ಲೇ ಕಡಲೆಕಾಯಿ ಪರ್ಸೆನೂ ನಡೆಸೋದ್ರಿಂದ ಇಲ್ಲಂತೂ ಸಿಕ್ಕಾಪಟ್ಟೆ ಕ್ರೌಡ್ ಆಗುತ್ತೆ. ಇದು ಒಳ್ಳೆ ಬೆಂಗಳೂರು ಬಸವನಗುಡಿ ಕಡಲೆಕಾಯಿ ಪರ್ಸೆ ಥರನೇ ಗ್ರ್ಯಾಂಡಾಗಿ ಇಲ್ಲೂ ಸೆಲೆಬ್ರೇಷನ್ ಮಾಡ್ತಾರೆ. ಸೊ ಬೆಂಗಳೂರು ಎಷ್ಟೇ ಡೆವಲಪ್ಮೆಂಟ್ ಆದ್ರೂ ಇನ್ನೂ ನಮ್ಮಲ್ಲಿ ಈ ಥರ ಧಾರ್ಮಿಕ ವಿಧಿವಿಧಾನಗಳು ಆಗಲಿ ದೇವಸ್ಥಾನಗಳು ಗರ್ಭಗುಡಿಗಳು ಇರೋದ್ರಿಂದನೇ ನಮ್ಮ ಬೆಂಗಳೂರು ಇನ್ನೂ ಇಷ್ಟು ಸುರಕ್ಷಿತವಾಗಿರೋದು ಅಂತ ನಾವು ಕಾಣ್ಬೋದು. ನೀವು ನಿಮ್ಮ ಮಕ್ಕಳನ್ನ ಸಿನಿಮಾ ಶಾಪಿಂಗ್ ಮಾಲ್ ಅಂತ ಹೇಗೆ ಕರ್ಕೊಂಡು ಹೋಗ್ತೀರೋ ಅದೇ ರೀತಿ ಇಂಥ ದೇವಸ್ಥಾನಗಳು ಕರ್ಕೊಂಬನ್ನಿ, ಇದ್ರ ಬಗ್ಗೆ ಇತಿಹಾಸ ತಿಳಿಸಿ, ಅವ್ರಿಗೂ ಇದ್ರ ಬಗ್ಗೆ ಒಂದು ನಾಲೆಜ್ ಬರುತ್ತೆ. ಅಲ್ಲಿ ಹುಟ್ಟಿದ ನಾವೇ ಪುಣ್ಯವಂತರು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಬೆಳೆಸಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಬ್ರಹ್ಮಲಿಂಗೇಶ್ವರ ಸ್ವಾಮಿ, ಜೈ ಜೈ ಕಾಡು ಮಲ್ಲಿಕಾರ್ಜುನ ಸ್ವಾಮಿ.